ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಹಿತ್ಯ ಕರ್ಣನ ಫ್ಯಾಮಿಲಿನ ಹಬ್ಬಕ್ಕೆ ಕರೆದಿದ್ಲು. ಆದರೆ ಮನೆಯವ್ರು ಯಾರೂ ಕೂಡ ಬರೋಕ್ಕಾಗಲಿಲ್ಲ, because ಅವ್ರು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟಿದ್ರು. ಕರ್ಣ ಕೂಡ ಬರೋಕ್ಕಾಗ್ತಿರ್ಲಿಲ್ಲ. ಆದರೆ ಬ್ಲ್ಯಾಕ್ ರೋಸ್ ಆ ಒಂದು ಫೋಟೋನ ಕಳಿಸಿದ್ರಿದ್ದಾಗೆ ಕರ್ಣ ಸಾಹಿತ್ಯ ಮನೆಗೆ ಹೋಗಬೇಕಾಯ್ತು. Because ಆ ಒಂದು ನವರಾತ್ರಿ ಹಬ್ಬದ ಸಾಹಿತ್ಯ ಮನೆ ಫೋಟೋ ಕಳಿಸಿದ್ದಾರೆ ಅಂದರೆ ಖಂಡಿತ ಅದರಲ್ಲಿ ಏನೋ ಸುಳಿವಿದೆ, ಖಂಡಿತ ಏನೋ ತೊಂದರೆ ಆಗ್ಬೋದು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಕರ್ಣನ ಗ್ಯಾಂಗ್ ಸಾಹಿತ್ಯ ಮನೆಗೆ ಹಬ್ಬಕ್ಕೆ ಹೋಗಿತ್ತು. ಬರೀ ಕರ್ಣ ಮಾತ್ರ ಬಂದಿದ್ದ ಖಂಡಿತ ಇಲ್ಲ. ಸಾಹಿತ್ಯ ಇಲ್ಲಿ ಹಬ್ಬದ ನೆಪದಲ್ಲಿ ಅಮ್ಮ ಮಗನ್ನ ಒಂದ್ ಮಾಡಬೇಕು ಅಂತ ಅನ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೆ ಅನುರಾಧ ಟೀಚರ್ನ ಕೂಡ ಹಬ್ಬಕ್ಕೆ ಕರ್ತಿದ್ದಾಳೆ. ಈ ಕಡೆ ಅನುರಾಧ ಅವ್ರು ಬಂದಿರೋದು ಸ್ವಲ್ಪ ಕೂಡ ನಳಿನ್ ಅವ್ರಿಗೆ ಇಷ್ಟ ಇಲ್ಲ, ಬಟ್ ಸಾಹಿತ್ಯ ಕರೆದಿರೋದ್ರಿಂದ ಏನೂ ಕೂಡ ಮಾತಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಈ ಕಡೆ ಕರ್ಣ ಕೂಡ ಮನೆ ಮುಂದೆ ಬ್ರಹ್ಮಾವರ್ಗೆ ಹೇಳಿ ಒಂದಿಬ್ರನ್ನ ಇರಿಸಿ ಬ್ಲ್ಯಾಕ್ ರೋಸ್ ಬರಬಹುದಾ, ಏನಾದರೂ ಸುಳಿವು ಸಿಗ್ಬೋದಾ ಅಂತ ಹೇಳಿ ವಾಚ್ ಮಾಡಿಸ್ತಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಈ ರೀತಿ ನಾವು ಕಾವಲು ಕಾಯಿಸ್ತಿರೋದು ಮನೇಲಿ ಯಾರಿಗೂ ಕೂಡ ಸಾಹಿತ್ಯ ಫ್ಯಾಮಿಲಿಗೆ ಗೊತ್ತಾಗಬಾರ್ದು, ಹಬ್ಬಕ್ಕೆ ತೊಂದರೆ ಆಗಬಾರ್ದು ಅಂತ ಭರತ್ಗೆ ಕರ್ಣ ಹೇಳ್ತಿದ್ರೆ ಖಂಡಿತ ಅಣ್ಣ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಜೊತೆಗೆ ಯಾರೂ ಕೂಡ ಆ ರೀತಿಯ ಅನುಮಾನ ಬರುವ ಹಾಗೆ ನಡ್ಕೋತಾ ಇಲ್ಲ, ಯಾರೂ ಕೂಡ ಆ ರೀತಿ ಕಾಣಿಸ್ತಾ ಇಲ್ಲ, ನಮ್ಮ ಹುಡುಗರು ಹೊರಗಡೆನೆ ಕಾಯ್ತಿದ್ದಾರೆ ಅಂತ ಭರತ್ ಅಪ್ಡೇಟ್ ಮಾಡ್ತಾನೆ. ಇದರ ನಡುವೆ ಸಿಂಚು ಕರ್ಣನ ತುಂಬ ಪ್ರೀತಿ ಮಾಡ್ತಾ ಇದ್ರೆ ಕರ್ಣನ ಪ್ರೀತಿ ಸಾಹಿತ್ಯ ಕಡೆ ವಾಲ್ತಾ ಇದೆ. ಸಾಹಿತ್ಯನ ಕರ್ಣ ಇಷ್ಟಪಡ್ತಿದ್ದಾನೆ ಅನ್ನೋ ವಿಷಯ ಸಿಂಚುಗೆ ಗೊತ್ತಾಗ್ತದಾಗೆ ತಾನೂ ಕೂಡ ಸಾಹಿತ್ಯ ಥರ ರೆಡಿ ಆದರೆ ಕರ್ಣನ ಪ್ರೀತಿ ಕರ್ಣ ತನ್ನ ಕಡೆ ವಾಲ್ಬೋದು ಅಂತ ಅನ್ಕೊಂಡಂತ ಸಿಂಚು ಸ್ಯಾರಿ ಉಟ್ಕೊಂಡು ಸಾಹಿತ್ಯ ಥರನೇ ರೆಡಿ ಆಗ್ತಾಳೆ. ಆದರೆ ಇಲ್ಲಿ ಕರ್ಣನ ಗ್ಯಾಂಗ್ ಇಲ್ಲಿ ಸಿಂಚುನ ನೋಡಿದ್ದೆ ನಗೋಕೆ ಶುರು ಮಾಡುತ್ತೆ. ಅದರ ನಡುವೆ ಆಕೆ ಜಾರಿ ಬೀಳ್ತಾಳೆ ಕೂಡ. ಇದರಿಂದ ಕರ್ಣ ಕೂಡ ಜೋರಾಗಿ ನಕ್ಬಿಡ್ತಾನೆ. ಇದರಿಂದ ಆಕೆಗೆ ತುಂಬ ಬೇಜಾರಾಗ್ಬಿಡುತ್ತೆ. ಅಮ್ಮಂಗೂ ಹೋಗಿ ವಿಷಯ ಹೇಳ್ತಿದ್ದಾಗೆ ಇದಕ್ಕೂ ಕೂಡ ಸಾಹಿತ್ಯನೇ ಕಾರಣ, ಮನೆ ಹಾಡಿಯಿಂದನೇ ಇಷ್ಟೆಲ್ಲ ಆಗ್ತಿರೋದು, ನೀನು ಹೋಗ್ಬಾರ್ದಿತ್ತು ಅಲ್ಲಿಗೆ ಅಂತ ವನಜ್ ಅವರು ಹೇಳ್ತಿರೋ ಟೈಮ್ಗೆ ಕರ್ಣ ಅಲ್ಲಿಗೆ ಬರ್ತಾನೆ. Because ಸಾಹಿತ್ಯ ನೀವು ಮಾಡಿದ್ದು ತಪ್ಪು, ಆ ರೀತಿ ನಗಬಾರ್ದಿತ್ತು, ಸಿಂಚುಗೆ ಎಷ್ಟು ಮನ್ಸಿಗೆ ನೋವಾಗಿದೆ, ಹೋಗಿ ಸಾರಿ ಕೇಳಿ ಅಂತ ಕರ್ಣನ ಕಳ್ಸಿರ್ತಾಳೆ. ಕರ್ಣನ ನೋಡ್ತಿದ್ದಾಗೆ ಸಿಂಚು ಕಾಲ್ನ ಕಟ್ ಮಾಡ್ತಾಳೆ. ನಂತರ ಕರ್ಣ ಬಂದು ಸಾರಿ ಕೇಳ್ತಾನೆ. ಕರ್ಣ ಸಾರಿ ಕೇಳ್ತಿದ್ದಾಗೆ ಸಿಂಚು ಕರ್ಗ್ ಹೋಗ್ಬಿಡ್ತಾಳೆ. ಕರ್ಣ ಬಂದು ನನ್ನ ಸಾರಿ ಕೇಳ್ದ, ಅವನಿಗೆ ನನ್ನ ಬಗ್ಗೆ ಕಾಳಜಿ ಪ್ರೀತಿ ಎಲ್ಲ ಇದೆ ಅಂತ, ಬಟ್ ಇದಕ್ಕೆಲ್ಲ ಕಾರಣ ಸಾಹಿತ್ಯ ಅಂತ ಹೇಳ್ಬಿಡ್ತಾನೆ ಕರ್ಣ. ಸಾಹಿತ್ಯ ಅವ್ರು ಹೇಳಿದ್ರಿಂದಾನೇ ನನಗೆ ಗೊತ್ತಾಗಿದ್ದು, ಇಲ್ಲಿಗೆ ಬಂದಿದ್ದು, ಇಲ್ಲಾಂದರೆ ನನಗೆ ಈ ಸೂಕ್ಷ್ಮ ವಿಷಯಗಳೇ ಗೊತ್ತಾಗ್ತಿರ್ಲಿಲ್ಲ ಅಂತ. ಹಾಗಾಗಿ ಇಲ್ಲಿ ಮತ್ತೆ ಬೇಜಾರು ಮಾಡ್ಕೊಂಡ್ಬಿಡ್ತಾಳೆ ಸಿಂಚು ಅಂತಾನೆ ಹೇಳ್ಬೋದು. ತದನಂತರ ಆತ ಕಡೆ ವನೋಜ್ ಅವರು ತನ್ನ ಮಗಳು ಕೂಡ ಇನ್ನೂ ಕಾಲ್ ಮಾಡಲಿಲ್ವಲ್ಲ ಅಂತ ಪದೇ ಪದೇ ಕಾಲ್ಗೆ ಟ್ರೈ ಮಾಡ್ತಿದ್ದಾರೆ. ಬಟ್ ಆ ಕಡೆ ಸಿಂಚುವಿಂದ ಯಾವುದೇ ರಿಪ್ಲೈ ಕೂಡ ಬರ್ತಿಲ್ಲ. ಇದರಿಂದ ಅವ್ರಿಗೆ ತುಂಬಾ ಆಘಾತವಾಗ್ತದೆ. ಏನೇನು ಇನ್ನೂ ಕೂಡ ಕಾಲ್ ರಿಸೀವ್ ಮಾಡಲಿಲ್ಲವಲ್ಲ ಅಂತ ಗಾಬರಿ ಮಾಡ್ಕೋತಿದ್ದಾರೆ. ಅಷ್ಟರಲ್ಲಿ ಅವ್ರ ಗಂಡ ಬರ್ತಾರೆ. ಏನಾಯಿತು ಏನು ಅಂತ ಕೇಳ್ತಿದ್ರೆ, ನಮ್ಮ ಸಂಚು ಆಗ ಮಾತಾಡ್ತಿದ್ಲು, ಅವಳಿಗೆ ಅಲ್ಲಿ ಅವಮಾನ ಆಗಿದೆ, ಅವಳು ತುಂಬಾ ಬೇಜಾರು ಮಾಡ್ಕೊಂಡಿದ್ಲು. ಆದರೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಟ್ ಮಾಡಿದ್ಲು. ಇವಾಗ ನೋಡಿದ್ರೆ ಕಾಲೇ ರಿಸೀವ್ ಮಾಡ್ತಾ ಇಲ್ಲ ಅವಳು. ನಂಗೆ ತುಂಬ ಗಾಬರಿ ಆಗ್ತದೆ, ಏನಾದರೂ ಹೆಚ್ಚು ಕಡಿಮೆ ಆಯ್ತಾ ಏನು ಅಂತ ಅಂದಾಗ, ಅದ್ಯಾಕೆ ಆ ರೀತಿ ಅನ್ಕೋತಿ, ಆ ರೀತಿ ಏನೂ ಕೂಡ ಆಗೋದಿಲ್ಲ, ಅಲ್ಲಿ ಯಾರಿದ್ದಾರೆ ಹೇಳು, ನಮ್ಮ ಕರ್ಣ ಅದು ಎಲ್ಲರೂ ಕೂಡ ಇದ್ದಾರೆ, ಭರತ್ ಎಲ್ಲ ಕೂಡ ಅವ್ರು ನೋಡ್ಕೋತಾರೆ, ನೀನು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ಏನೂ ಕೂಡ ಯೋಚನೆ ಮಾಡಬೇಡ ಅಂತಿದ್ರೆ, ಇಲ್ಲ ನಾನು ಅಲ್ಲಿಗೂ ಹೋಗಲೇಬೇಕು ಅಂತ ಹೇಳಿ ಹೊರಡ್ತಿದ್ದಾರೆ. ತಕ್ಷಣ ನೀನು ಹೋಗಿ ಇನ್ನೇನು ಆಗೋದು ಬೇಡ, ನಾನು ಕೂಡ ನಿನ್ನ ಜೊತೆ ಬರ್ತೀನಿ ಅಂತ ಹೇಳಿ ಇಲ್ಲಿ ಅವ್ರ ಗಂಡ ಕೂಡ ಅವ್ರ ಜೊತೆ ಹೊರಡ್ತಿದ್ದಾರೆ. ಬಟ್ ಅದ ಕಡೆ ಸಾಹಿತ್ಯ ತನ್ನ ಚಿಕ್ಕಪ್ಪ ಬರಲಿ ಅಂತ ಪೂಜೆಗೆ ವೆಯ್ಟ್ ಮಾಡ್ತಿದ್ದಾಳೆ. ಪೂಜೆಗೆ ಟೈಮ್ ಆಗ್ತದೆ, ಮೊದಲು ಪೂಜೆ ಮಾಡು ಸಾಹಿತ್ಯ ಅಂತ ನಳಿನವ್ರು ಹೇಳಿದಕ್ಕೆ, ಏನು ಚಿಕ್ಕಮ್ಮ ಚಿಕ್ಕಪ್ಪ ಬರಬೇಕಲ್ವಾ ಅಂದಾಗ, ಅಯ್ಯೋ ನಾನು ನಿಮ್ಮ ಚಿಕ್ಕಪ್ಪ ಕಾಲ್ ಮಾಡಿದ್ದೆನ ಮರ್ತೇ ಬಿಟ್ಟೆ ಹೇಳೋದು, ನಿಮ್ಮ ಚಿಕ್ಕಪ್ಪ ಬರ್ತಾರಂತೆ ಸ್ವಲ್ಪ ತಡವಾಗಿ ಪೂಜೆ ಮಾಡಲಿಕ್ಕೆ ಹೇಳಿದ್ರು ಅಂದಾಗ, ಅಯ್ಯೋ ಚಿಕ್ಕಪ್ಪ ಇಲ್ಲದೆ ಹೇಗೆ ಅಂದಾಗ, ನಾನು ಹೇಳ್ತಿದ್ದೇನೆ ತಾನೇ ಇಲ್ಲಿ ಎಲ್ಲ ಕೂಡ ಇಲ್ವಾ, ಹೋಗಿ ಪೂಜೆ ಮಾಡು ಅಂತ ಸಾಹಿತ್ಯಗೆ ಹೇಳ್ತಾರೆ ನಳಿನವರು. ಸರಿ ಅಂತ ಹೇಳಿ ಎಲ್ಲರೂ ಕೂಡ ಪೂಜೆ ಮಾಡೋಕೆ ಮುಂದೆ ಬರ್ತಾರೆ. ಈ ಕಡೆ ಅನುರಾಧ ಟೀಚರ್ಗೆ ಕೊಟ್ಟು ಮಂಗಳಾರತಿ ಮಾಡಿ ಮೇಡಮ್, ಆರತಿ ಬೆಳಗ್ಗೆ ಅಂತ ಹೇಳ್ತಿದ್ರೆ ನಾನು ಅಂದಾಗ, ಹೌದು ಮೇಡಮ್ ನೀವೇನೆ, ಕರ್ಣವ್ರೆ ನೀವು ಕೂಡ ಜೊತೆಗೆ ಸೇರಿ ಆರತಿ ಬೆಳಗಿ ಅಂತ ಹೇಳಿ ಇಬ್ರು ಕೈಯಲ್ಲೂ ಕೂಡ ಆರತಿನ ಬೆಳಗಿಸ್ತಿದ್ದಾಳೆ. ಇತ್ತ ಕಡೆ ಮಗಳಂತೂ ಗ್ರೀಷ್ಮ, ಏನಮ್ಮ ಅಪ್ಪ ಯಾವಾಗ ಕಾಲ್ ಮಾಡಿದ್ರು ನಿನಗೆ, ಕಾಲ್ ಮಾಡಿದ್ರು ಅಂತ ಸುಳ್ಳು ಹೇಳ್ಬಿಟ್ಟಿಯಲ್ಲ ಸಾಹಿತ್ಯ ಅಕ್ಕಂಗೆ ಅಂತ ಕೇಳ್ತಿದ್ರೆ, ನಾನು ನನ್ನ ಕೆಲಸ ಆಗಬೇಕು ಅಂದರೆ ಕಳ್ಳತನನ್ನು ಮಾಡ್ತೀನಿ, ಬೇಕಾದರೆ ಸುಳ್ಳು ಕೂಡ ಹೇಳ್ತೀನಿ, ಏನು ಬೇಕಿದ್ರು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಹೌದಾ, ಹಾಗಿದ್ರೆ ಅಪ್ಪ ಎಲ್ಲಿ ಅಂದಾಗ, ಬರ್ತಾರೆ ಬರ್ತಾರೆ, ಬಂದ್ಮೇಲೆ ಗೊತ್ತಾಗತ್ತೆ ಏನು ಅಂತ ಅಂತ ನಳಿನವರು ಹೇಳ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ಕರ್ಣ ಮತ್ತೆ ಅವರ ಅಮ್ಮ ಅನುರಾಧ ಟೀಚರ್ ಇಬ್ರು ಕೂಡ ಸೇರ್ಕೊಂಡು ಆರತಿನ ಬೆಳಗ್ತಿದ್ದಾರೆ. ಇಲ್ಲಿ ಕರ್ಣಂಗ ಅಮ್ಮಂಗಂತೂ ಫುಲ್ ಖುಷಿ ಆಗ್ತದೆ ತನ್ನ ಮಗನ ಜೊತೆ ಸೇರ್ಕೊಂಡು ಆರತಿ ಬೆಳಗ್ತಿರೋದು. ನಂತರ ಆರತಿ ಬೆಳಗಿದ ನಂತರ ದೇವ್ರ ಹತ್ರ ನಿಮ್ಮ ಕೋರಿಕೆಯನ್ನು ಕೇಳ್ಕೊಳ್ಳಿ, ಖಂಡಿತ ದೇವರು ಈಡೇರಿಸ್ತಾನೆ ಅಂತ ಸಾಹಿತ್ಯ ಹೇಳ್ತಿದ್ದಾಗ ಎಲ್ಲರೂ ಕೂಡ ದೇವ್ರ ಹತ್ರ ತಮ್ಮ ಬೇಡಿಕೆಯನ್ನ ಇಟ್ಟು ಪ್ರಾರ್ಥನೆ ಮಾಡ್ತಿದ್ದಾರೆ. ಈ ಕಡೆ ಅನುರಾಧ ಟೀಚರ್ ಅಂತೂ, ಏನ್ ದೇವ್ರೆ, ನನ್ನ ಮಗ ನನ್ನ ಗಂಡನ್ ಬಿಟ್ಟು ಇಷ್ಟು ದಿನ ವನವಾಸ ಪಟ್ಟಿದ್ದೀನಿ, ಇನ್ನಷ್ಟು ದಿನ ನನಗೆ ವನವಾಸ ಪಡೋಕೆ ಆಗ್ತಾ ಇಲ್ಲ, ನನ್ನ ಮಗ ನನ್ನ ಗಂಡನ ಜೊತೆ ನಾನು ಇರಬೇಕು ಅಂತ ಆಸೆ ಪಡ್ತಿದ್ದೀನಿ, ಇನ್ನೂ ಎಷ್ಟು ದಿನ ನನಗೆ ನನ್ನ ಮಗ ನನ್ನ ಜೊತೆಲಿದ್ರು ಅವನ್ನ ಪ್ರೀತಿ ಮಾಡ್ಲಿಕ್ಕೆ ಆಗ್ತಿಲ್ಲ, ಅವರಮ್ಮ ಅಂತ ಹೇಳೋಕೆ ಆಗ್ತಿಲ್ಲ ನನ್ನಿಂದ, ಇದ್ಯಾವ ವನವಾಸ ನಂದು, ಎಷ್ಟು ದಿನ ಎಷ್ಟು ದಿನ ಇದೆ ನನಗೆ ಇದರಿಂದ ಮುಕ್ತಿ ಕೊಡಲಿಕ್ಕೆ ನೀನು ಅಂತ ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ದಯವಿಟ್ಟು ಇದರಿಂದ ಮೊದಲು ನನಗೆ ಮುಕ್ತಿ ಕೊಡು ಅಂತ ಕೂಡ ಕೇಳ್ಕೊತಾರೆ ಅನುರಾಧ ಟೀಚರ್. ನಂತರ ಈ ಕಡೆ ಕರ್ಣ ಕೂಡ ಬೇಡ್ಕೊಂಡ್ಮೇಲೆ ಏನಪ್ಪ ಬೇಡ್ಕೊಂಡೆ ದೇವ್ರ ಹತ್ರ ಅಂತ ಕೇಳ್ತಾರೆ ಇಲ್ಲಿ ಅನುರಾಧ ಟೀಚರ. ನನಗೆ ಇರ್ತಕ್ಕಂಥದ್ದು ಅರುಂಧತಿ ಅಮ್ಮ ಒಬ್ರೇನೆ, ನನಗೆ ಜೀವನದಲ್ಲಿ ಏನೂ ಕೊಡ್ತಾ ಇಲ್ಲ, ಆದರೆ ನನ್ನ ಹೆತ್ತಮ್ಮ ಇದ್ದಾರೆ, ನನ್ನ ಮಧ್ಯದಲ್ಲೇ ಬಿಟ್ಟು ತಂಪಾಡಿಗೆ ತಾವು ಎಲ್ಲೂ ಆರಾಮಾಗಿ ಖುಷಿಯಿಂದ ಇದ್ದಾರೆ. ಆಕೆ ಯಾವುದೇ ಕಾರಣಕ್ಕೂ ನನ್ನ ಜೀವನದಲ್ಲಿ ಮತ್ತೆ ಬರದೇ ಇರಲಿ ಅಂತ ಕೇಳ್ಕೊಂಡೆ. ನನಗಿರೋದೇ ಒಂದಮ್ಮ, ಅದು ನನ್ನ ಅರುಂಧತಿ ಅಮ್ಮ ಅಂತ ಹೇಳಿದ ತಕ್ಷಣ ಈ ಕಡೆ ಸಾಹಿತ್ಯ ಹಾಗೂ ಹರ್ಟ್ ಆಗುತ್ತೆ. ಅನುರಾಧ ಟೀಚರ್ಗೆ ಆಘಾತವೇ ಆಗ್ಬಿಡುತ್ತೆ, ತನ್ನ ಮುಂದೆನೆ ತನ್ನ ಮಗ ತನ್ನ ಬಗ್ಗೆ ಈ ರೀತಿ ಮಾತಾಡ್ತಿದ್ದಾನೆ ಅಂತ. ತದನಂತರ ನಾನು ಹೊರಡ್ತೀನಿ ಅಂತ ಹೇಳ್ತಿದ್ದಾರೆ. ಇಲ್ಲ ಟೀಚರ್, ನೀವೆಲ್ಲ ಹೋಗ್ತಿದ್ರಾ? ಇನ್ನೂ ಕೂಡ ನಾನು ಇವತ್ತು ಬೊಂಬೆ ಆಟನ ಇಟ್ಕೊಂಡಿದ್ದೀನಿ, ದಯವಿಟ್ಟು ಅದನ್ನು ನೋಡ್ಕೊಂಡೇ ಹೋಗಬೇಕು ಅಂತ ಹೇಳ್ತಾರೆ. ಖಂಡಿತ ಟೀಚರ್ ಎಲ್ಲೂ ಕೂಡ ಹೋಗೋದಿಲ್ಲ, ಸಾಹಿತ್ಯ ಅವರೇ ನಿಮ್ಮ ಬೊಂಬೆ ಆಟಕ್ಕೆ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಕರ್ಣ ಟೀಚರ್ ಕೂಡ ಇಲ್ಲೇ ಇರ್ತಾರೆ ಅಂತ. ನಂತರ ಇಲ್ಲಿ ಸುಪ್ರೀತ್ ಸ್ವರೂಪ ಸಾಹಿತ್ಯ ಹೇಳಿದಾಗ ಎಲ್ಲ ರೀತಿ ಬೊಂಬೆ ಆಟಕ್ಕೆ ಅರೇಂಜ್ಮೆಂಟ್ ಮಾಡ್ತಾನೆ. ಏನಮ್ಮ ಅಕ್ಕ ಏನ್ ಮಾಡೋಕ್ ಹೊರಟಿದ್ದಾಳೆ ಬೊಂಬೆ ಆಟನ, ಯಾಕೆ ಇದೆಲ್ಲ ಬೇಕಾಗಿತ್ತು ಅಂದಾಗ ಇವಳು ಏನೋ ಇದ್ರ ಮುಖಾಂತರ ಮಾಡೋಕ್ ಹೊರಟಿದ್ದಾಳೆ ಅಂತ ಅನ್ಸುತ್ತೆ. ನೋಡೋಣ ಬಾ ಅದ್ ಏನ್ ಮಾಡ್ತಾಳೆ ಅಂತ ನಳಿನವ್ರು ಕೂಡ ಹೇಳ್ತಿದ್ದಾರೆ. ನಂತರ ಎಲ್ಲರೂ ಕೂಡ ಕುತ್ಕೋತಾರೆ, ಬೊಂಬೆ ಆಟ ಶುರುವಾಗತ್ತೆ. ಈ ಕಡೆ ಇದು ಯಾವುದು ಕೂಡ ನಿಮಗೆ ಗೊತ್ತಿರ್ತ ಗೊತ್ತಿಲ್ಲದೆ ಇರ್ತಕ್ಕಂಥ ಕತೆ ಅಲ್ಲ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಕತೆನೆ. ಆದರೆ ಇದನ್ನ ಎಷ್ಟೇ ಬಾರಿ ಹೇಳಿದ್ರು ಕೂಡ ಕೇಳ್ತಾನೆ ಇರಬೇಕು ಅಂತ ಅನ್ಸುತ್ತೆ. ಇದು ಒಂದು ಅಮ್ಮ ಮಗನ ಕತೆ, ಕರ್ಣ ಮತ್ತೆ ಅವರ ಅಮ್ಮ ಕುಂತಿಯ ಕತೆ ಅಂದ ತಕ್ಷಣ ಇಲ್ಲಿ ಕರ್ಣ ಮತ್ತೆ ಅನುರಾಧ ಅವ್ರಿಗೆ ಶಾಕ್ ಆಗುತ್ತೆ. ಇದು ತನ್ನ ಹೆಸರಿನ ಕತೆ ಆಗಿದ್ರಿಂದ ಕರ್ಣಂಗೆ ಒಂದ್ ರೀತಿ ಕ್ಯೂರಿಯಾಸಿಟಿ ಇದೆ. ನಂತರ ಕುಂತಿ ಬಗ್ಗೆ ಎಲ್ಲರೂ ಕೂಡ ಈಗಲೂ ಟೀಕೆ ಮಾಡ್ತಾನೆ ಇರ್ತಾರೆ, ಆಕೆ ತನ್ನ ಮಗುನ ಬಿಟ್ಟು ಹೋಗಿದ್ದು ಸರಿನಾ ಇಲ್ವಾ ಅಂತ. ಆದ್ರೆ ಆಕೆ ತನ್ನ ಮನಸ್ಸಿಗೆ ಎಷ್ಟು ಘಾಸಿ ಮಾಡ್ಕೊಂಡಿದ್ಲು ಆ ಮಗುನ ಬಿಟ್ಟು ಹೋಗ್ಬೇಕಾದ್ರೆ ಅನ್ನೋದು ಆಕೆಗೆ ಮಾತ್ರ ಗೊತ್ತು. ಗಂಗೆ ಕೂಡ ಆಕೆಯ ಕಣ್ಗಳ ನೀರಿಗೆ ಕರಗಿ ಹೋದ್ಲು. ಅವಳ ಮನಸ್ಸಿನಲ್ಲಿ ಆದಂತಹ ಕೋಲಾಹಲಕ್ಕೆ ಗಂಗೆನೆ ಮರುಗಿ ಹೋದ್ಲು ಅಂತ ಹೇಳ್ತಿದ್ದಾರೆ. ತಾನು ದುರ್ವಾಸ ಮುನಿಯಿಂದ ಪಡೆದಿರ್ತಕ್ಕಂಥ ವರದಿಂದಾಗಿ ಕರ್ಣನ ಸೂರ್ಯದೇವನಿಂದ ಪಡ್ಕೊಂಡ್ಲು. ನಂತರ ಈ ಕಡೆ ಕರ್ಣಂಗೆ ಜನ್ಮ ಕೊಟ್ಟು ನಂತರ ಆತನನ್ನ ಗಂಗೆಯಲ್ಲಿ ಬಿಟ್ಟು ಹೋದ್ಲು. ಆದ್ರೆ ಬಿಟ್ಟು ಹೋಗ್ಬೇಕಿದ್ರೆ ಇಲ್ಲಿ ನನ್ನ ಕಣ್ಣೀರನ್ನ ಹೇಗೆ ಕಾಪ ಸಹಿಸ್ಕೊಂಡ್ಯೋ ಗಂಗಾ ಮಾತೆ, ಹಾಗೆ ನನ್ನ ಮಗನೂ ಕೂಡ ನೀನು ಕಾಪಾಡು ಅಂತ ಹೇಳಿ ಗಂಗೆಗೆ ಒಪ್ಪಿಸಿ ತನ್ನ ಮಗನ ಹೋಗ್ಬೇಕಿದ್ರೆ ಆಕೆ ಮನಸ್ಸಿಗೆ ಎಷ್ಟು ನೋವಾಗಿತ್ತು ಅಂದ್ರೆ ಅದು ಆಕೆಗೆ ಮಾತ್ರ ಗೊತ್ತು ಅಂತ ಹೇಳಿ ತಾಯಿ ಸಂಕಟ ಏನು ಅನ್ನೋದನ್ನ ಕರ್ಣಂಗೆ ಅರ್ಥ ಮಾಡಿಸು ಮುಂದಾಗ್ತಿದ್ದಾಳೆ ಇಲ್ಲಿ ಸಾಹಿತ್ಯ. ಈ ಕಡೆ ಕರ್ಣಂಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಅನುರಾಧ ಟೀಚರ್ಗೆ ಅದು ತಂದೆ ಕತೆ ರೀತಿ ಅನ್ನಿಸ್ತಿದೆ. ತದನಂತರ ಈ ಕಡೆ ನಕುಲ ಸಹದೇವ ತನ್ನ ಗಂಡನ ಇನ್ನೊಬ್ಬ ಪತ್ನಿ ನಕುಲ ಸಹದೇವ ಮಕ್ಕಳಿಗೂ ತಾಯಿ ಆಗಿದ್ಲು. ಹಾಗೆ ತಾನು ದೇವರಿಂದ ವರವನ್ನ ಪಡೆದಂತ ಭೀಮ, ಅರ್ಜುನ, ಧರ್ಮರಾಯ ಅವ್ರಿಗೂ ಕೂಡ ಹೆತ್ತ ಅಮ್ಮನಾಗಿ ತನ್ನ ಪ್ರೀತಿಯನ್ನ ಕೊಟ್ಟಿದ್ಲು ತನ್ನ ಮಕ್ಕಳಿಗೆ. ಅದೇ ರೀತಿ ಸೂರ್ಯನಿಂದ ಪಡೆದಂತಹ ಕರ್ಣನ ಮಾತ್ರ ಆಕೆ ಗಂಗೆಯಲ್ಲಿ ಬಿಟ್ಟಿದ್ಲು. ಚಿಕ್ಕದ್ರಲ್ಲಿ ಅವಳಿಗೆ ಗೊತ್ತಿಲ್ಲದೆ ಆದಂತಹ ತಪ್ಪಿಗೆ ಆಕೆ ಈಗಲೂ ಕೂಡ ತನ್ನ ಮಕ್ಕಳ ಜೊತೆ ಇದ್ದಾಗಲೂ ಕೂಡ ಮರಗ್ತಾ ಇದ್ಲು. ಆಕೆ ಯಾಕೆ ಆ ರೀತಿ ಮಾಡಿದ್ಲು, ತಪ್ಪು ಸರಿನೋ? ತನ್ನ ಸೂರ್ಯ ದೇವನಿಂದ ಪಡೆದಂತಹ ಕರ್ಣನನ್ನ ಹೇಗೆ ಅವಳು ಬಿಟ್ಟು ಹೋಗ್ಬೇಕಾದ್ರೆ ಸಂಕಟ ಪಟ್ಲು ಅಂದ್ರೆ ಆ ತಾಯಿಗೆ ಗೊತ್ತು ಆ ಸಂಕಟ, ಮಗನ ಬಿಟ್ಟು ಹೋಗೋದು ಏನು ಅನ್ನೋದು ಅಂತ ಹೇಳಿ ಕರ್ಣಂಗೆ ಅವರಮ್ಮ ಕೂಡ ಎಷ್ಟು ಕಷ್ಟಪಟ್ಟಿರ್ಬೋದು, ತನ್ನ ಅವನನ್ನ ಬಿಟ್ಟು ಹೋಗ್ಬೇಕಿದ್ರೆ ಎಷ್ಟು ಕಷ್ಟಪಟ್ಟಿರ್ಬೋದು ಅವರಮ್ಮ ಕೂಡ ಅನ್ನೋದನ್ನ ಕರ್ಣನ್ಗೆ ಈ ಒಂದು ಕಥೆಯ ಮುಖಾಂತರ ಸಾಹಿತ್ಯ ಅರ್ಥ ಮಾಡಿಸೋಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಕರ್ಣನಿಗೆ ಈ ಒಂದು ಕಥೆಯ ಮುಖಾಂತರ ತನ್ನಮ್ಮ ಕೂಡ ಯಾವುದೋ ಒಂದು ಸಂದಿಗ್ಧ ಪರಿಸ್ಥಿತಿಗೆ ಸಿಕ್ಕಿ ತನ್ನನ್ನ ಬಿಟ್ಟು ಹೋಗಿರ್ಬಹುದಾ, ಆ ಪರಿಸ್ಥಿತಿ ಏನಿರ್ಬೋದು, ಯಾಕೆ ನನ್ನಮ್ಮ ಬಿಟ್ಟು ಹೋದ್ರು ಅನ್ನೋದನ್ನ ತಿಳಿದುಕೊಳ್ಳೋದಕ್ಕೆ ಮುಂದಾಗ್ತಾನ. ಇದರ ನಡುವೆ ಬ್ಲ್ಯಾಕ್ ರೋಸ್ ಯಾರು, ಜೊತೆಗೆ ಚಿಕ್ಕಪ್ಪ ಮಾಡೋಕ್ ಹೊರಟಿರೋದೇನು, ವನಜ್ ಅವರು ತನ್ನ ಗಂಡನ ಜೊತೆ ಇಲ್ಲಿಗೆ ಬರ್ತಿದ್ದಾರೆ, ವನಜ್ ಅವರ ಕಣ್ಣಿಗೆ ಬಿದ್ದೆ ಬಿದ್ದು ಬಿಡ್ತಾರಾ ಅನುರಾಧ ಟೀಚರ್, ಏನ್ ಕತೆ, ಎಲ್ಲ ಸತ್ಯ ಕೂಡ ಸ್ಫೋಟಗೊಳ್ಳೋ ಸಮಯ ಬಂದೇ ಬಿಡ್ತಾ, ಏನಾಗ್ತಿದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.